ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರುವಂಥದ್ದು ಊಸರವಳ್ಳಿ ಅಥವಾ ಗೋಸುಂಬೆ ಅಂತ ಹೇಳ್ತಾರೆ. ಇಂಗ್ಲೀಷ್ನಲ್ಲಿ ಅದಕ್ಕೆ ಕಮೇಲಿಯಾನ್ ಅಂತ ಕರೀತಾರೆ. ಸಾಮಾನ್ಯವಾಗಿ ನಾವು ಗಂಟೆಗೊಂದು ರೀತಿಯ ಮಾತನ್ನು ಬದಲಾಯಿಸುವಂಥವರಿಗೆ ಊಸರವಳ್ಳಿ ಅಂತ ವಾಡಿಕೆಯಲ್ಲಿ ಕರೀತಾರೆ. ಈಗೊಂದು ಮಾತಾಡೋದು, ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ಬೇರೆ ಮಾತಾಡೋದು, ಈ ಥರ. ಇದು ಯಾಕೆ ಜನರಿಗೆ ಈ ಮಾತನ್ನು ಹೇಳ್ತಾರೆ ಅಂತಂದರೆ, ಈ ಒಂದು ಪ್ರಾಣಿಯ ಗುಣ ಇದೆಯಲ್ಲ, ಇದರ ಗುಣ ಹೇಗಪ್ಪ ಅಂತಂದರೆ ಬಣ್ಣವನ್ನು ಬದಲಾಯಿಸುವಂಥದ್ದು. ತನಗೆ ಅಪಾಯ ಇದೆ ಅನ್ನುವಂಥ ಸಂದರ್ಭದಲ್ಲಿ ಇದು ತನ್ನ ಬಾಡಿಯ ಕಲರನ್ನು ಚೇಂಜ್ ಮಾಡುತ್ತೆ. ಆ ಕಾರಣದಿಂದ ಇದಕ್ಕೆ ಊಸರವಳ್ಳಿ ಅಂತಂದರೆ ಬಣ್ಣ ಬದಲಿಸಲಿಕ್ಕೆ ಒಂದು ವಿಶೇಷತೆಯನ್ನು ಪಡೆದಿರುವ ಪ್ರಾಣಿ ಅನ್ನುವಂಥದ್ದು ಮನೆ ಮಾತಾಗಿರುವಂಥದ್ದು. ಹಾಗಾಗಿ ಇದನ್ನು ಜನರಿಗೆ ಬಳಕೆ ಮಾಡಿ ಹೇಳ್ತಾರೆ, ಊಸರವಳ್ಳಿ ಥರ ಬಣ್ಣ ಬದಲಾಯಿಸ್ತಾನೆ ಅಂತ. ಓಕೆ, ಬನ್ನಿ ಈ ಊಸರವಳ್ಳಿ ವಿಷಯಕ್ಕೆ ಬರೋಣ. ಈಗ ಈ ಊಸರವಳ್ಳಿ ನೋಡಿ, ಇದು ಒಂದು ಹಲ್ಲಿಯ ಜಾತಿಯ ಒಂದು ಸರೀಸೃಪ ಅಂತ ಹೇಳ್ಬೋದು. ನಾವಿಲ್ಲಿ ಬಣ್ಣ ಬದಲಿಸೋದನ್ನು ಕೂಡ ನೋಡ್ಬೋದು. ಇದರ ಬಾಲ, ಇದರ ನಾಲಿಗೆ, ಇದರ ಕಾಲು ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ವಿಶಿಷ್ಟವಾದಂಥದ್ದು. ಇದರ ಕಾಲು ನೋಡಿ, ಚೈಗೋಡೆಕ್ಟೈಲ್ ಕಾಲು ಅಂತ ಹೇಳ್ತೀವಿ. ಅಂತಂದರೆ 2, 3 ಮತ್ತು 2, 5 ಬೆರಳುಗಳಲ್ಲಿ 3 ಬೆರಳು ಒಂದು ಕಡೆ, 2 ಬೆರಳು ಒಂದು ಕಡೆ ಇರುತ್ತೆ. ಇದು ಸಸ್ಯದ ಕಾಂಡವನ್ನು ಹಿಡಿಲಿಕ್ಕೆ ಒಂದು ಮಾರ್ಪಾಡನ್ನು ಮಾಡ್ಕೊಂಡಿರ್ತವೆ. ಜೊತೆಗೆ ಫ್ರೀ ಹೆನ್ಸೈಲ್ ಟೇಲ್ ಅಂತ ಹೇಳ್ತೀವಿ. ಈ ಉದ್ದವಾದ ಒಂದು ಬಾಲ ಇದೆಯಲ್ಲ, ಈ ಬಾಲ ಕೂಡ ಗಿಡದ ಟೊಂಗೆಗಳಿಗೆ ಸುತ್ತ ಹಾಕೊಂಡು ಅದಕ್ಕೆ ಸಪೋರ್ಟನ್ನು ಕೊಡುತ್ತೆ. ಜೊತೆಗೆ ಇದರ ತಲೆ ಮೇಲೆ ಒಂಥರ ನೋಡಿ ಹಾರ್ನ್ ಥರ, ಕೊಂಬಿನ ಥರ ಒಂದು ರಚನೆ ಇದೆ. ಅದು ಕೂಡ ಏನಪ್ಪ ಅಂತಂದರೆ ಅದರ ಶತ್ರುಗಳಿಗೆ ಒಂದು ರೀತಿ ಹೆದರಿಸಲಿಕ್ಕೆ ಸಹಕಾರಿ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಗ್ರೀನ್ ಆ್ಯಂಡ್ ಯೆಲ್ಲೋ ಪ್ಯಾಚಸ್ಗಳು ಕಾಣ್ತಾ ಇವೆ ಇದರ ಬಾಡಿ ಮೇಲೆ ಇರುವಂಥದ್ದು. ಈ ಗ್ರೀನ್ ಮತ್ತು ಯೆಲ್ಲೋ ಪ್ಯಾಚಸ್ಗಳು ಏನಾಗ್ತವಪ್ಪ ಅಂತಂದರೆ, ಈಗ ಅದಕ್ಕೆ ಭಯ ಆದಾಗ ಅಥವಾ ಏನೋ ಅಪಾಯ ಇದೆ ಅಂತ ಒಂದು ಸಂದರ್ಭದಲ್ಲಿ ಇದು ಹೆಚ್ಚು ಎದ್ದು ಕಾಣುತ್ತೆ. ಈಗ ನಾನು ಇದನ್ನು ನಾವೀಗ ಇದನ್ನೇನು ಮಾಡಿದ್ದೀವಿ, ನೋಡ್ತಾ ಇದ್ದೀವಿ ಅಥವಾ ಮುಟ್ತಾ ಇದ್ದೀವಿ ಅನ್ನೋ ಕಾರಣದಿಂದ ಅದು ಆ ರೀತಿಯ ಒಂದು ಬಣ್ಣವನ್ನು ಮಾಡಿಕೊಂಡಿದೆ. ಈಗ ನಾನು ಇದನ್ನು ಗಿಡದ ಹತ್ರ ಬಿಟ್ಟು ದೂರದಿಂದ ಅಬ್ಸರ್ವ್ ಮಾಡ್ತೀನಿ. ಅಬ್ಸರ್ವ್ ಮಾಡುವಾಗ ನಮಗಿಲ್ಲಿ ಕಂಡು ಬಂದು ಏನಪ್ಪ ಅಂತಂದರೆ, ಅದರ ಆ ಪ್ಯಾಚಸ್ಗಳೆಲ್ಲವೂ ಹೋಗಿದೆ. ಫುಲ್ ಗ್ರೀನಾಗಿ ಗಿಡದಲ್ಲಿ ಗಿಡದ ಎಲೆಯ ಬಣ್ಣವನ್ನೇ ಪಡ್ಕೊಳ್ಳುತ್ತೆ. ನೋಡ್ಬೋದು ನಾವಿಲ್ಲಿ. ಮತ್ತೆ ನಾವು ಮುಟ್ತೀವಿ ಅಂತ ಗೊತ್ತಾದಾಗ ಮತ್ತೆ ಪುನಃ ಅದೇನಾಗತ್ತೆ ಅಂತಂದರೆ ಅದರ ಚರ್ಮದ ಮೇಲಿನ ಬಣ್ಣಗಳು ಕಾಣುತ್ತೆ. ಇದು ಈ ಬಣ್ಣ ಹೇಗೆ ಕಾಣುತ್ತಪ್ಪ ಅಂತಂದರೆ, ಇದರ ಒಂದು ಟ್ರಾನ್ಸ್ಪರೆಂಟ್ ಸ್ಕಿನ್ನ ಕೆಳಗಡೆ ಬಣ್ಣವನ್ನು ಹೊರಸೂಸುವಂಥ ಕೆಲವು ಕೋಶಗಳಿವೆ. ಆ ಕೋಶಗಳು ಏನು ಮಾಡ್ತಾವಪ್ಪ ಅಂತಂದರೆ ಬಣ್ಣವನ್ನು ಹೊರಹಾಕತ್ತೆ. ಅಂದರೆ ಆ ಕೋಶಗಳು ಆ ರೀತಿ ಬಣ್ಣವನ್ನು ಬದಲಿಸ್ತವೆ. ಆ ಬಣ್ಣ ಬದಲಿಸಿದಾಗ ಅದರ ಹೊರಗಡೆಯಿಂದ ಆ ಥರ ನಮಗೆ ಬಣ್ಣದ ಪಟ್ಟೆಗಳು ಕಾಣ್ತವೆ. ನೋಡಿ, ಇಲ್ಲಿ ಕಂಪ್ಲೀಟಾಗಿ ಪಟ್ಟೆಗಳು ಹೋಗಿ ಗ್ರೀನಾಗಿ ಕಾಣ್ತಾ ಇದೆ. ಈಗ ನಾನೀಗ ಅದನ್ನು ಸ್ವಲ್ಪ ಟಚ್ ಮಾಡ್ತಾ ಇದ್ದೀನಿ. ಟಚ್ ಮಾಡ್ತಾ ಇದ್ದಂತೆ ಅದರ ಮೈ ಮೇಲೆ ಅಥವಾ ಪಟ್ಟೆಗಳು ನಿಧಾನಕ್ಕೆ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಬಣ್ಣದ್ದು ಅಂದರೆ ಯೆಲ್ಲೋ ಆ್ಯಂಡ್ ಗ್ರೀನ್ ಪ್ಯಾಚಸ್. ಈಗ ಫುಲ್ ಗ್ರೀನ್ ಇದೆ. ನಾವು ಸ್ವಲ್ಪ ಹೊತ್ತು ಅದನ್ನು ತಂಟೆಗೆ ಹೋಗಿರಲಿಲ್ಲ. ಈಗ ಪುನಃ ನಾವು ಅದನ್ನು ಟಚ್ ಮಾಡ್ತಾ ಇದ್ದೀವಿ ಅಂತಂದಾಗ ಈಗ ನೋಡಿ, ಈಗ ಹೇಳ್ತಾ ಇದೆ. ಆ ಪಟ್ಟೆಗಳೆಲ್ಲ ಸ್ವಲ್ಪ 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 ಲೈಟಾಗಿರುವಂಥದ್ದು ಈಗ ಡಾರ್ಕ್ ಆಗಿ ಕಾಣ್ತಾ ಇದೆ. ಇದರ ಮತ್ತೊಂದು ವಿಶೇಷ ಏನಂತಂದರೆ ಇದರ ದೇಹ ಚಪ್ಪಟೆ ಆದಂಥದ್ದು. ಚಪ್ಪಟೆಯಾದ ದೇಹ ಅಂತಂದರೆ ವರ್ಟಿಕಲಿ ಮೇಲ್ಗಡೆಯಿಂದ ಆ ಕಡೆ ಈ ಕಡೆ ಪಕ್ಕದಲ್ಲಿ ಚಪ್ಪಟೆ ಆಗಿದೆ. ಇದರ ಕಣ್ಣು ಮತ್ತು ಏನಪ್ಪ ಅಂತಂದರೆ ಕಂಪ್ಲೀಟಾಗಿ ರೊಟೇಟ್ ಆಗುವಂಥ ಒಂದು ಕಣ್ಣನ್ನು ಹೊಂದಿದೆ. ನೀವು ವಿಡಿಯೋದಲ್ಲಿ ಮೊದಲು ಕೂಡ ನೋಡಿರ್ಬೋದು. ಕಂಪ್ಲೀಟಾಗಿ ರೊಟೇಟ್ ಆಗುವಂಥ ಕಣ್ಣನ್ನು ಹೊಂದಿರುವುದು ಕೂಡ ಇದರ ವಿಶೇಷ. ಉದ್ದವಾದ ನಾಲಿಗೆಯನ್ನು ಚಾಚಿ ಏನು ಮಾಡುತ್ತೆ, ಕೀಟಗಳನ್ನೆಲ್ಲ ಹಿಡಿದು ತಿನ್ನತ್ತೆ ಇದು. ನೋಡಿ, ಇದರ ಬಾಡಿ ಕಲರ್ ನೋಡಿ, ಫುಲ್ ಗ್ರೀನ್ ಇದ್ದಂಥದ್ದು ಈಗ ಪುನಃ ಮೊದಲಿನ ಥರ ಮತ್ತು ಪ್ಯಾಚಸ್ಗಳು ಬಂದವು. ಊಸರವಳ್ಳಿ ಈ ಥರ ಇದು ಒಂದು ರೀತಿ ಊಸರವಳ್ಳಿ ಆದರೆ ಮತ್ತು ಬೇರೆ ಬೇರೆ ಬಣ್ಣಗಳನ್ನು ಏನು ಮಾಡುವಂಥ ತೋರಿಸುವಂಥ ಊಸರವಳ್ಳಿಗಳು ಬೇರೆ ಬೇರೆ ಕಡೆಗೆ ಇದೆ. ನಮಗೆ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲೆಲ್ಲ ಈ ಥರದ ಊಸರವಳ್ಳಿ ನಮಗೆ ಕಾಣಲಿಕ್ಕೆ ಸಿಗತ್ತೆ. Thank you, ಧನ್ಯವಾದಗಳು.